Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರಳಿ ದಿನಾಂಕ 22-11-2024. ಬಾಪ್ತಾದ ಮಧುಬನ ಮಧುರ ಮಕ್ಕಳೇ, ಪರಮಾತ್ಮ ತಂದೆಯ ಶ್ರೀಮತದಂತೆ ನಡೆಯುವುದೇ ಪರಮಾತ್ಮ ತಂದೆಗೆ ಗೌರವವನ್ನು ಕೊಡುವುದಾಗಿದೆ. ಮನ್ಮತದಂತೆ ನಡೆಯುವಂತವರು ಪರಮಾತ್ಮ ತಂದೆಗೆ ಅಗೌರವವನ್ನು ನೀಡುತ್ತಾರೆ. ಇಂದಿನ ಪ್ರಶ್ನೆಯಾಗಿದೆ, ಗೃಹಸ್ಥ ವ್ಯವಹಾರದಲ್ಲಿ ಇರುವಂತವರಿಗೆ ಯಾವೊಂದು ಮಾತಿನ ಬಗ್ಗೆ ಪರಮಾತ್ಮ ತಂದೆ ಎಂದೂ ನಿರಾಕರಿಸುವುದಿಲ್ಲ. ಆದರೆ ಪರಮಾತ್ಮ ತಂದೆ ಮಕ್ಕಳಿಗೆ ಒಂದು ಆದೇಶವನ್ನು ನೀಡುತ್ತಾರೆ. ಆ ಆದೇಶ ಯಾವುದಾಗಿದೆ? ಉತ್ತರ: ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ಬಲೆ ನೀವು ಎಲ್ಲರ ಸಂಬಂಧದಲ್ಲೂ ಬನ್ನಿ. ನೀವು ಯಾವುದೇ ನೌಕರಿಯನ್ನು ಬೇಕಾದರೂ ಮಾಡಿ. ನೌಕರಿಯನ್ನು ಮಾಡುವಾಗ ಅನೇಕರ ಸಂಬಂಧದಲ್ಲಿ ಬರಬೇಕಾಗುತ್ತದೆ. ಬಣ್ಣದ ಬಟ್ಟೆಯನ್ನು ಧರಿಸಿಕೊಳ್ಳುವಂತಹ ಪರಿಸ್ಥಿತಿ ಇದ್ದರೆ ಬಣ್ಣದ ಬಟ್ಟೆಯನ್ನೂ ಕೂಡ ಧರಿಸಿಕೊಳ್ಳಿ. ಪರಮಾತ್ಮ ತಂದೆ ನೌಕರಿಯನ್ನು ಮಾಡಬೇಡಿ, ಅನ್ಯರ ಸಂಬಂಧದಲ್ಲಿ ಬರಬೇಡಿ, ಬಣ್ಣದ ಡ್ರೆಸ್ ಅನ್ನು ಹಾಕಿಕೊಳ್ಳಬೇಡಿ ಎಂದು ಎಂದೂ ಹೇಳುವುದಿಲ್ಲ. ಆದರೆ ಮಕ್ಕಳೇ, ದೇಹ ಸಹಿತ ದೇಹದ ಎಲ್ಲಾ ಸಂಬಂಧದಿಂದ ಮಮತ್ವವನ್ನು ತೆಗೆದುಹಾಕಿ ತಂದೆಯಾದ ನನ್ನೊಬ್ಬನನ್ನೇ ನೆನಪು ಮಾಡಿ ಎಂದು ತಂದೆ ಕೇವಲ ಮಕ್ಕಳಿಗೆ ಆದೇಶವನ್ನು ನೀಡುತ್ತಾರೆ. Omshanti. ಶಿವತಂದೆ ಕುಳಿತು ಮಕ್ಕಳಿಗೆ ತಿಳಿಸುತ್ತಿದ್ದಾರೆ. ಅಂದರೆ ಮಕ್ಕಳನ್ನು ತಮ್ಮ ಸಮಾನ ಮಾಡಿಕೊಳ್ಳುವುದಕ್ಕೋಸ್ಕರ ಮಕ್ಕಳ ಮೂಲಕ ತಂದೆ ಪುರುಷಾರ್ಥವನ್ನು ಮಾಡಿಸುತ್ತಾರೆ. ಹೇಗೆ ನಾನು ಜ್ಞಾನದ ಸಾಗರ ಆಗಿದ್ದೇನೋ ಅದೇ ರೀತಿ ಮಕ್ಕಳಾದ ನೀವು ಕೂಡ ಜ್ಞಾನದ ಸಾಗರರಾಗಬೇಕು. ಮಧುರ ಮಕ್ಕಳಿಗೆ ಗೊತ್ತಿದೆ, ಎಲ್ಲರೂ ಒಂದೇ ಸಮಾನ ಆಗುವುದಿಲ್ಲ. ಅಂದರೆ ಎಲ್ಲರೂ ಒಂದೇ ರೀತಿ ಜ್ಞಾನದ ಸಾಗರರಾಗಲು ಸಾಧ್ಯ ಇಲ್ಲ. ಪ್ರತಿಯೊಬ್ಬರೂ ತಮ್ಮ ತಮ್ಮ ಪುರುಷಾರ್ಥವನ್ನು ಮಾಡಬೇಕಾಗುತ್ತದೆ. ಶಾಲೆಯಲ್ಲಿ ವಿದ್ಯಾರ್ಥಿಗಳು ಬಹಳಷ್ಟು ಶಿಕ್ಷಣವನ್ನು ಕಲಿಯುತ್ತಾರೆ. ಆದರೆ ಎಲ್ಲರೂ ಒಂದೇ ಸಮಾನ ಪಾಸ್ವಿತಾನರಾಗುವುದಿಲ್ಲ. ಆದರೂ ಕೂಡ ಟೀಚರ್ ಮಕ್ಕಳ ಮೂಲಕ ಪುರುಷಾರ್ಥವನ್ನು ಮಾಡಿಸುತ್ತಾರೆ. ಇಲ್ಲಿ ಮಕ್ಕಳಾದ ನೀವು ಕೂಡ ಪುರುಷಾರ್ಥವನ್ನು ಮಾಡುತ್ತೀರಾ. ಪರಮಾತ್ಮ ತಂದೆ ಮಕ್ಕಳನ್ನು ಕೇಳುತ್ತಾರೆ, ನೀವು ಯಾವ ಪದವಿಯನ್ನು ಪಡೆದುಕೊಳ್ಳುತ್ತೀರಾ ಎಂದು. ಎಲ್ಲರೂ ಹೇಳುತ್ತೀರಾ, ನಾವು ನರನಿಂದ ನಾರಾಯಣ ಆಗುವುದಕ್ಕೋಸ್ಕರ, ನಾರಿಯಿಂದ ಲಕ್ಷ್ಮಿ ಆಗುವುದಕ್ಕೋಸ್ಕರ ಇಲ್ಲಿಗೆ ಬಂದಿದ್ದೇವೆ ಎಂದು. ಇದಂತೂ ಸರಿಯಾದ ಮಾತಾಗಿದೆ. ಆದರೆ ನಿಮ್ಮ ಸ್ವಭಾವವನ್ನು ಕೂಡ ನೋಡಿಕೊಳ್ಳಿ, ನಿಮ್ಮ ವರ್ತನೆಯನ್ನು ನೋಡಿಕೊಳ್ಳಿ. ಪರಮಾತ್ಮ ತಂದೆ ಸರ್ವಶ್ರೇಷ್ಠ ತಂದೆಯಾಗಿದ್ದಾರೆ. ಪರಮಾತ್ಮ ತಂದೆ ಸರ್ವಶ್ರೇಷ್ಠ ಶಿಕ್ಷಕ ಆಗಿದ್ದಾರೆ. ಪರಮಾತ್ಮ ತಂದೆ ಗುರು ಆಗಿದ್ದಾರೆ. ಇಂತಹ ಪರಮಾತ್ಮ ತಂದೆಯ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಕೇವಲ ಮಕ್ಕಳಾದ ನಿಮಗೆ ಗೊತ್ತಿದೆ, ಶಿವ ತಂದೆ ನಮಗೆ ತಂದೆ ಆಗಿದ್ದಾರೆ, ಟೀಚರ್ ಆಗಿದ್ದಾರೆ, ಸದ್ಗುರು ಆಗಿದ್ದಾರೆ ಎಂದು. ಆದರೆ ಪರಮಾತ್ಮ ತಂದೆ ಹೇಗಿದ್ದಾರೋ ಅದೇ ರೀತಿ ತಂದೆಯನ್ನು ಅರ್ಥ ಮಾಡಿಕೊಳ್ಳುವುದು ಬಹಳ ಕಷ್ಟದ ಮಾತಾಗಿದೆ. ಪರಮಾತ್ಮ ತಂದೆಯನ್ನು ಅರ್ಥ ಮಾಡಿಕೊಂಡಾಗ ತಂದೆ ಟೀಚರ್ ಅನ್ನುವುದನ್ನು ಮರೆತು ಬಿಡುತ್ತೀರಾ. ಪರಮಾತ್ಮ ತಂದೆ ಟೀಚರ್ ಆಗಿದ್ದಾರೆ ಅನ್ನುವ ಸ್ಮೃತಿ ಇದ್ದಾಗ ಪರಮಾತ್ಮ ತಂದೆ ಗುರು ಆಗಿದ್ದಾರೆ ಅನ್ನುವ ಮಾತು ಮರೆತು ಹೋಗುತ್ತದೆ. ಮಕ್ಕಳಾದ ನೀವು ಅವಶ್ಯವಾಗಿ ಪರಮಾತ್ಮ ತಂದೆಗೆ ಗೌರವವನ್ನು ಕೊಡಬೇಕು.
ಗೌರವ ಎಂದು ಯಾವುದಕ್ಕೆ ಕರೆಯಲಾಗುತ್ತದೆ? ಪರಮಾತ್ಮ ತಂದೆ ಯಾವ ಜ್ಞಾನದ ಶಿಕ್ಷಣವನ್ನು ಕಲಿಸುತ್ತಿದ್ದಾರೋ ಅದನ್ನು ಚೆನ್ನಾಗಿ ಕಲಿಯುವುದು ಅಂದರೆ ಪರಮಾತ್ಮ ತಂದೆಗೆ ಗೌರವವನ್ನು ಕೊಡುವುದಾಗಿದೆ. ಪರಮಾತ್ಮ ತಂದೆ ಅತಿ ಮಧುರ ತಂದೆಯಾಗಿದ್ದಾರೆ ಅಂದ ಮೇಲೆ ಮಕ್ಕಳಿಗೆ ಆಂತರ್ಯದಲ್ಲಿ ಖುಷಿಯ ನಶೆ ಇರಬೇಕು. ಅಪಾರ ಖುಷಿ ಮಕ್ಕಳಿಗೆ ಇರಬೇಕು. ಅಂತ್ಯ ಇಲ್ಲದಷ್ಟು ಖುಷಿ ಮಕ್ಕಳಿಗೆ ಇರಬೇಕು. ಪ್ರತಿಯೊಬ್ಬರು ಸ್ವಯಂವನ್ನು ಕೇಳಿಕೊಳ್ಳಬೇಕು, ನನಗೆ ಇಂತಹ ಅಪಾರ ಖುಷಿ ಇದೆ ತಾನೆ? ಎಲ್ಲರೂ ಒಂದೇ ರೀತಿ ಇರಲು ಸಾಧ್ಯ ಇಲ್ಲ. ಎಲ್ಲರೂ ಒಂದೇ ಸಮಾನ ಖುಷಿಯಿಂದ ಇರಲು ಸಾಧ್ಯ ಇಲ್ಲ. ಎಲ್ಲರೂ ಒಂದೇ ರೀತಿ ಶಿಕ್ಷಣವನ್ನು ಕಲಿಯಲು ಸಾಧ್ಯ ಇಲ್ಲ. ಶಿಕ್ಷಣವನ್ನು ಕಲಿಯುವಂತಹ ವಿದ್ಯಾರ್ಥಿಗಳಲ್ಲಿ ಬಹಳಷ್ಟು ಅಂತರ ಇರುತ್ತದೆ. ಆ ಶಾಲೆಯಲ್ಲೂ ಕೂಡ ವಿದ್ಯಾರ್ಥಿಗಳಲ್ಲಿ ಎಷ್ಟೊಂದು ಅಂತರ ಇರುತ್ತದೆ. ಆ ಲೌಕಿಕ ಶಾಲೆಯಲ್ಲಿ ಸಾಮಾನ್ಯವಾದಂತಹ ಟೀಚರ್ ಶಿಕ್ಷಣವನ್ನು ಕಲಿಸುತ್ತಾರೆ. ಇಲ್ಲಿ ಪರಮಾತ್ಮ ತಂದೆ ಅಸಾಮಾನ್ಯ ಟೀಚರ್ ಆಗಿದ್ದಾರೆ, ಅನ್ಕಾಮನ್ ಟೀಚರ್ ಆಗಿದ್ದಾರೆ. ಪರಮಾತ್ಮ ತಂದೆಯಂತಹ ಟೀಚರ್ ಬೇರೆ ಯಾರೂ ಇರಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ಎಂತಹ ಟೀಚರ್ ಆಗಿದ್ದಾರೋ ಅಂತಹ ಟೀಚರ್ ಬೇರೆ ಯಾರೂ ಆಗಲು ಸಾಧ್ಯ ಇಲ್ಲ. ನಿರಾಕಾರ ಪರಮಾತ್ಮ ತಂದೆ ಟೀಚರ್ ಆಗುತ್ತಾರೆ ಅನ್ನುವುದು ಯಾರಿಗೂ ಗೊತ್ತಿಲ್ಲ. ಬಲೆ ಗೀತೆಯಲ್ಲಿ ಶ್ರೀಕೃಷ್ಣನ ಹೆಸರನ್ನು ತೋರಿಸಿದ್ದಾರೆ. ಆದರೆ ಶ್ರೀಕೃಷ್ಣ ಹೇಗೆ ತಂದೆ ಆಗಲು ಸಾಧ್ಯ ಅನ್ನುವುದು ಕೂಡ ಯಾರಿಗೂ ಗೊತ್ತಿಲ್ಲ. ಶ್ರೀಕೃಷ್ಣ ದೇವತೆ ಆಗಿದ್ದಾರೆ. ಹಾಗೆ ನೋಡಿದರೆ ಅನೇಕರಿಗೆ ಶ್ರೀಕೃಷ್ಣ ಅನ್ನುವ ಹೆಸರಿದೆ, ಅನೇಕರು ಕೃಷ್ಣ ಅನ್ನುವ ಹೆಸರನ್ನು ಇಟ್ಟುಕೊಂಡಿದ್ದಾರೆ. ಆದರೆ ಕೃಷ್ಣ ಎಂದು ಕರೆದ ತಕ್ಷಣ ಶ್ರೀಕೃಷ್ಣನ ಚಿತ್ರವೇ ಸಮ್ಮುಖದಲ್ಲಿ ಕಾಣಿಸುತ್ತದೆ. ಶ್ರೀಕೃಷ್ಣ ದೇಹಧಾರಿಯಾಗಿದ್ದಾರೆ. ನಿಮಗೆ ಗೊತ್ತಿದೆ, ಪರಮಾತ್ಮ ತಂದೆಗೆ ತಮ್ಮದೇ ಆದ ಶರೀರ ಇಲ್ಲ. ಪರಮಾತ್ಮ ತಂದೆ ಸ್ವಯಂ ತಿಳಿಸುತ್ತಾರೆ, ನಾನು ಬ್ರಹ್ಮನ ತನುವನ್ನು ಲೋನಾಗಿ ತೆಗೆದುಕೊಂಡಿದ್ದೇನೆ. ಮೊದಲು ಈ ಬ್ರಹ್ಮ ತಂದೆ ಕೂಡ ಮನುಷ್ಯ ಆಗಿದ್ದರು, ಈಗಲೂ ಕೂಡ ಈ ಬ್ರಹ್ಮ ತಂದೆ ಮನುಷ್ಯ ಆಗಿದ್ದಾರೆ. ಈ ಬ್ರಹ್ಮ ತಂದೆ ಭಗವಂತ ಅಲ್ಲ, ಭಗವಂತ ಕೇವಲ ಒಬ್ಬ ನಿರಾಕಾರ ತಂದೆ ಆಗಿದ್ದಾರೆ. ಈಗ ಮಕ್ಕಳಿಗೆ ಪರಮಾತ್ಮ ತಂದೆ ಎಷ್ಟೊಂದು ಜ್ಞಾನದ ರಹಸ್ಯವನ್ನು ತಿಳಿಸುತ್ತಾರೆ. ಆದರೂ ಕೂಡ ಪುನಃ ಅಂತಿಮವಾಗಿ ಪರಮಾತ್ಮ ತಂದೆಯನ್ನು ತಂದೆ ಎಂದು ತಿಳಿದುಕೊಳ್ಳುವುದು ಮತ್ತು ಟೀಚರ್ ಎಂದು ತಿಳಿದುಕೊಳ್ಳುವುದು ಮಕ್ಕಳಿಗೆ ಕಷ್ಟ ಆಗುತ್ತದೆ. ಈಗಲೇ ಪರಮಾತ್ಮ ತಂದೆಯನ್ನು ಸದಾ ತಂದೆ ಅಥವಾ ಟೀಚರ್ ಎಂದು ಮಕ್ಕಳು ತಿಳಿದುಕೊಳ್ಳುವುದಿಲ್ಲ. ಗಳಿಗೆ ಗಳಿಗೆಗೂ ತಂದೆ ಮತ್ತು ಟೀಚರ್ನ ನೆನಪು ಮರೆತು ಹೋಗುತ್ತದೆ. ದೇಹಧಾರಿಗಳ ಜೊತೆಗೆ ಬುದ್ಧಿ ಜೋಡಣೆ ಆಗುತ್ತದೆ. ಬುದ್ಧಿ ದೇಹಧಾರಿಗಳ ಕಡೆ ಓಡುತ್ತದೆ. ಅಂತಿಮವಾಗಿ ಪರಮಾತ್ಮ ತಂದೆ ನನಗೆ ತಂದೆಯಾಗಿದ್ದಾರೆ, ಟೀಚರ್ ಆಗಿದ್ದಾರೆ, ಸದ್ಗುರು ಆಗಿದ್ದಾರೆ ಅನ್ನುವ ನಿಶ್ಚಯ ಬುದ್ಧಿಯಲ್ಲಿ ಇನ್ನೂ ಧಾರಣೆ ಆಗಿಲ್ಲ. ಈಗಲೂ ಕೂಡ ಮಕ್ಕಳು ತಂದೆಯನ್ನು ಮರೆತು ಬಿಡುತ್ತಾರೆ. ವಿದ್ಯಾರ್ಥಿಗಳು ಎಂದಾದರೂ ಟೀಚರನ್ನು ಮರೆಯುತ್ತಾರೇನು? ಯಾರೆಲ್ಲ ವಿದ್ಯಾರ್ಥಿಗಳು ಹಾಸ್ಟೆಲ್ನಲ್ಲಿ ಇರುತ್ತಾರೋ ಅವರು ಎಂದೂ ಕೂಡ ಟೀಚರನ್ನು ಮರೆಯುವುದಿಲ್ಲ. ವಿದ್ಯಾರ್ಥಿಗಳು ಹಾಸ್ಟೆಲ್ನಲ್ಲಿ ಇರುತ್ತಾರೆ. ಯಾವ ವಿದ್ಯಾರ್ಥಿಗಳು ಹಾಸ್ಟೆಲ್ನಲ್ಲಿ ಇದ್ದಾರೋ ಅವರಿಗೆ ಟೀಚರ್ನ ನೆನಪು ಇನ್ನೂ ಜಾಸ್ತಿ ಬುದ್ಧಿಯಲ್ಲಿ ಪಕ್ಕಾ ಆಗಿರುತ್ತದೆ. ಆದರೆ ಇಲ್ಲಿ ಮಕ್ಕಳ ಬುದ್ಧಿಯಲ್ಲಿ ತಂದೆಯ ನೆನಪು ಪಕ್ಕಾ ರೂಪದಲ್ಲಿ ಧಾರಣೆ ಆಗಿಲ್ಲ.
ನಂಬರ್ ವಾರ್ ಪುರುಷಾರ್ಥದ ಅನುಸಾರ ನೀವೆಲ್ಲರೂ ಹಾಸ್ಟೆಲ್ನಲ್ಲಿ ಕುಳಿತಿದ್ದೀರಾ ಅಂದ ಮೇಲೆ ಅವಶ್ಯವಾಗಿ ನೀವು ವಿದ್ಯಾರ್ಥಿಗಳಾಗಿದ್ದೀರಾ. ಆದರೆ ನಾನು ವಿದ್ಯಾರ್ಥಿಯಾಗಿದ್ದೇನೆ ಅನ್ನುವ ಪಕ್ಕಾ ನಿಶ್ಚಯ ಮಕ್ಕಳ ಬುದ್ಧಿಯಲ್ಲಿ ಧಾರಣೆ ಆಗಿಲ್ಲ. ನಿಮಗೆ ಗೊತ್ತಿದೆ, ಎಲ್ಲರೂ ತಮ್ಮ ತಮ್ಮ ಪುರುಷಾರ್ಥಕ್ಕನುಸಾರವಾಗಿ ಪದವಿಯನ್ನು ಪಡೆದುಕೊಳ್ಳುತ್ತಿದ್ದಾರೆ. ಆ ಲೌಕಿಕ ಶಿಕ್ಷಣದಲ್ಲಿ ಕೆಲವರು ಶಿಕ್ಷಣವನ್ನು ಕಲಿತು ವಕೀಲರಾಗುತ್ತಾರೆ, ಇನ್ನು ಕೆಲವರು ಇಂಜಿನಿಯರ್ ಆಗುತ್ತಾರೆ, ಇನ್ನು ಕೆಲವರು ಡಾಕ್ಟರ್ ಆಗುತ್ತಾರೆ. ಇಲ್ಲಿ ನೀವು ವಿಶ್ವಕ್ಕೆ ಮಾಲೀಕರಾಗುತ್ತಿದ್ದೀರಾ ಅಂದ ಮೇಲೆ ಇಂತಹ ವಿದ್ಯಾರ್ಥಿಗಳ ಬುದ್ಧಿ ಹೇಗಿರಬೇಕು? ಇಲ್ಲಿ ವಿದ್ಯಾರ್ಥಿಗಳಾದ ನೀವು ವಿಶ್ವಕ್ಕೆ ಮಾಲೀಕರಾಗುತ್ತಿದ್ದೀರಾ ಅಂದ ಮೇಲೆ ನಿಮ್ಮ ಬುದ್ಧಿ ಎಷ್ಟೊಂದು ಚೆನ್ನಾಗಿರಬೇಕು, ನಿಮ್ಮ ನಡತೆ, ನಿಮ್ಮ ವಾರ್ತಾಲಾಪ ಎಷ್ಟು ಚೆನ್ನಾಗಿರಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ ನೀವು ಎಂದೂ ಅಳಬಾರದು. ನೀವೀಗ ವಿಶ್ವಕ್ಕೆ ಮಾಲೀಕರಾಗುತ್ತೀರಾ ಅಂದ ಮೇಲೆ ಎಂದೂ ಅಯ್ಯೋ ಎಂದು ಕೂಗಬಾರದು. ಅಯ್ಯಯ್ಯೋ ಎಂದು ಕೂಗುವುದು ಅಳುವಿನಲ್ಲೇ ಬಹಳಷ್ಟು ಜಾಸ್ತಿ ಅಳುವುದಾಗಿದೆ, ಅಂದರೆ ಅಂತಿಮ ಅಳುವಾಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಯಾರು ಅಳುತ್ತಾರೋ ಅವರು ಕಳೆದುಕೊಳ್ಳುತ್ತಾರೆ. ಯಾರು ಅಳುತ್ತಾರೋ ಅವರು ವಿಶ್ವದ ಸರ್ವಶ್ರೇಷ್ಠ ರಾಜ್ಯಭಾಗ್ಯವನ್ನು ಕಳೆದುಕೊಳ್ಳುತ್ತಾರೆ. ನೀವೀಗ ಹೇಳುತ್ತೀರಾ, ನಾವು ನರನಿಂದ ನಾರಾಯಣ ಆಗುವುದಕ್ಕೋಸ್ಕರ ಇಲ್ಲಿಗೆ ಬಂದಿದ್ದೇವೆ ಎಂದು. ಆದರೆ ನಿಮ್ಮ ನಡತೆ ಎಲ್ಲಿ ನಾರಾಯಣನ ಸಮಾನ ಆಗಿದೆ? ನಂಬರ್ ವಾರ್ ಪುರುಷಾರ್ಥದ ಅನುಸಾರ ಎಲ್ಲರೂ ಪುರುಷಾರ್ಥವನ್ನು ಮಾಡುತ್ತಿದ್ದೀರಾ. ಕೆಲವರು ಚೆನ್ನಾಗಿ ಪಾಸಾಗಿ ಸ್ಕಾಲರ್ಶಿಪ್ ಅನ್ನು ಪಡೆದುಕೊಳ್ಳುತ್ತಾರೆ, ಕೆಲವರು ಫೇಲ್ ಆಗುತ್ತಾರೆ. ನಂಬರ್ ವಾರಂತೂ ಇದ್ದೀರಾ. ನಿಮ್ಮಲ್ಲೂ ಕೂಡ ಕೆಲವರು ಚೆನ್ನಾಗಿ ಶಿಕ್ಷಣವನ್ನು ಕಲಿಯುತ್ತಾರೆ, ಕೆಲವರು ಶಿಕ್ಷಣವನ್ನು ಕಲಿಯುವುದೇ ಇಲ್ಲ. ಹೇಗೆ ಹಳ್ಳಿಯಲ್ಲಿ ಇರುವಂತಹ ಹುಡುಗರಿಗೆ ಓದಲು ಇಷ್ಟ ಆಗುವುದಿಲ್ಲ, ಅವರು ಹುಲ್ಲನ್ನು ಕಟ್ ಮಾಡಲು ಬಹಳ ಖುಷಿಯಿಂದ ಹೋಗುತ್ತಾರೆ. ಹಳ್ಳಿಯಲ್ಲಿ ಇರುವಂತಹ ವಿದ್ಯಾರ್ಥಿಗಳಿಗೆ ಓದಿ ಎಂದರೆ ಅವರಿಗೆ ಇಷ್ಟ ಆಗುವುದಿಲ್ಲ, ಹೋಗಿ ಹುಲ್ಲನ್ನು ಕಟ್ ಮಾಡಿ ಅಂದರೆ ಅವರು ಖುಷಿಯಿಂದ ಹೋಗುತ್ತಾರೆ. ಅವರು ಹುಲ್ಲನ್ನು ಕಟ್ ಮಾಡುವುದು, ಹೊಲದಲ್ಲಿ ಕೆಲಸ ಮಾಡುವುದನ್ನು ಸ್ವತಂತ್ರ ಜೀವನ ಎಂದು ತಿಳಿದುಕೊಳ್ಳುತ್ತಾರೆ. ಶಿಕ್ಷಣವನ್ನು ಕಲಿಯುವುದು ಅವರು ಬಂಧನ ಎಂದು ತಿಳಿದುಕೊಳ್ಳುತ್ತಾರೆ. ಇಲ್ಲೂ ಕೂಡ ಅನೇಕ ಇಂತಹ ಮಕ್ಕಳು ಇದ್ದಾರೆ. ಅನೇಕ ಜನ ಜಮೀನ್ದಾರರು ಕೂಡ ಬಹಳಷ್ಟು ಶ್ರೀಮಂತರಾಗಿದ್ದಾರೆ. ಜಮೀನ್ದಾರರೇನು ಶ್ರೀಮಂತಿಕೆಯಲ್ಲಿ ಕಡಿಮೆ ಇರುವುದಿಲ್ಲ. ಅವರು ಸ್ವತಂತ್ರವಾಗಿ ಜೀವನವನ್ನು ನಡೆಸುವುದರಲ್ಲೇ ಖುಷಿ ಇದೆ ಎಂದು ತಿಳಿದುಕೊಳ್ಳುತ್ತಾರೆ. ಜಮೀನ್ದಾರರು ನಾವು ಸ್ವತಂತ್ರವಾಗಿ ಬಹಳಷ್ಟು ಖುಷಿಯಲ್ಲಿ ಇದ್ದೇವೆ ಎಂದು ತಿಳಿದುಕೊಳ್ಳುತ್ತಾರೆ. ನೌಕರಿಯ ಹೆಸರು ಕೂಡ ಅವರ ಜೀವನದಲ್ಲಿ ಇರುವುದಿಲ್ಲ. ಆಫೀಸ್ನಲ್ಲಿ ಮನುಷ್ಯರು ನೌಕರಿಯನ್ನು ಮಾಡುತ್ತಾರೆ. ಈಗ ಮಕ್ಕಳಿಗೆ ಇಲ್ಲಿ ಪರಮಾತ್ಮ ತಂದೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ನಿಮ್ಮನ್ನು ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡುವುದಕ್ಕೋಸ್ಕರ ಇಲ್ಲಿ ತಂದೆ ನಿಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ನೌಕರಿಯನ್ನು ಮಾಡುವುದಕ್ಕೋಸ್ಕರ ತಂದೆ ಇಲ್ಲಿ ನಿಮಗೆ ಶಿಕ್ಷಣವನ್ನು ಕಲಿಸುತ್ತಿಲ್ಲ.
ಅಂದ ಮೇಲೆ ಈ ಶಿಕ್ಷಣದ ಮೂಲಕ ನೀವು ವಿಶ್ವಕ್ಕೆ ಮಾಲೀಕರಾಗುತ್ತೀರಾ. ನಿಮ್ಮ ಗುರಿ ಸರ್ವಶ್ರೇಷ್ಠ ಗುರಿಯಾಗಿದೆ. ನೀವೀಗ ವಿಶ್ವಕ್ಕೆ ಮಾಲೀಕರಾಗುತ್ತೀರಾ. ಆದರೆ ನೀವು ಸಂಪೂರ್ಣ ಸ್ವತಂತ್ರರಾಗಿ ಬಿಡುತ್ತೀರಾ. ಯಾವಾಗ ನೀವು ವಿಶ್ವಕ್ಕೆ ಮಾಲೀಕರಾಗುತ್ತೀರೋ ಆಗ ಸಂಪೂರ್ಣ ಸ್ವತಂತ್ರರಾಗುತ್ತೀರಾ. ಪರಮಾತ್ಮ ತಂದೆ ಎಷ್ಟು ಸಹಜ ರೂಪದಲ್ಲಿ ಜ್ಞಾನವನ್ನು ತಿಳಿಸುತ್ತಾರೆ. ತಂದೆ ಎಷ್ಟು ಸಾಮಾನ್ಯ ರೂಪದಲ್ಲಿ ಇದ್ದಾರೆ. ಇದೊಂದೇ ಇಂತಹ ಶಿಕ್ಷಣ ಆಗಿದೆ. ಈ ಶಿಕ್ಷಣದ ಮೂಲಕ ನೀವು ಶ್ರೇಷ್ಠ ಮಹಾರಾಜ ಮಹಾರಾಣಿ ಆಗುತ್ತೀರಾ. ಅದರಲ್ಲೂ ನೀವು ಪವಿತ್ರ ಮಹಾರಾಜ ಪವಿತ್ರ ಮಹಾರಾಣಿ ಆಗುತ್ತೀರಾ. ಯಾವುದೇ ಧರ್ಮದ ಆತ್ಮರು ಇರಬಹುದು, ಅವರು ಬಂದು ಈ ಶಿಕ್ಷಣವನ್ನು ಕಲಿಯಲಿ ಎಂದು ನೀವೀಗ ಹೇಳುತ್ತೀರಾ. ನಿಮಗೆ ಗೊತ್ತಿದೆ ಈ ಶಿಕ್ಷಣ ಸರ್ವಶ್ರೇಷ್ಠ ಶಿಕ್ಷಣ ಆಗಿದೆ. ಈ ಶಿಕ್ಷಣದ ಮೂಲಕ ನಾವು ವಿಶ್ವಕ್ಕೆ ಮಾಲೀಕರಾಗುತ್ತೇವೆ. ಪರಮಾತ್ಮ ತಂದೆ ನಮಗೆ ಈ ಶಿಕ್ಷಣವನ್ನು ಕಲಿಸುತ್ತಾರೆ. ಅಂದ ಮೇಲೆ ಈಗ ಮಕ್ಕಳ ಬುದ್ಧಿ ಎಷ್ಟೊಂದು ವಿಶಾಲ ಬುದ್ಧಿಯಾಗಿದೆ. ಹದ್ದಿನ ಬುದ್ಧಿಯಿಂದ ನೀವೀಗ ದೂರ ಆಗಿದ್ದೀರಾ. ನೀವು ಬೇಹದ್ದಿನ ಬುದ್ಧಿ ಉಳ್ಳವರಾಗಿದ್ದೀರಾ. ನಂಬರ್ ವಾರ್ ಪುರುಷಾರ್ಥದ ಅನುಸಾರ ನಿಮ್ಮ ಬುದ್ಧಿ ಬೇಹದ್ದಿನ ಬುದ್ಧಿಯಾಗಿದೆ. ಅಂದ ಮೇಲೆ ನಿಮಗೆ ಎಷ್ಟೊಂದು ಖುಷಿ ಇರುತ್ತದೆ. ನಾವೀಗ ಅನ್ಯರನ್ನೂ ಕೂಡ ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡಬೇಕು. ವಾಸ್ತವದಲ್ಲಿ ಸತ್ಯುಗದಲ್ಲೂ ಕೂಡ ನೌಕರಿ ಮುಂತಾದದ್ದು ಇರುತ್ತದೆ. ಸತ್ಯುಗದಲ್ಲೂ ದಾಸದಾಸಿಯರು ನೌಕರರು ಎಲ್ಲರೂ ಬೇಕು ತಾನೆ. ಯಾರು ಚೆನ್ನಾಗಿ ಶಿಕ್ಷಣವನ್ನು ಕಲಿಯುತ್ತಾರೋ ಅವರ ಮುಂದೆ ಅವಿದ್ಯಾವಂತರು ಬಂದು ಅವರ ಸೇವಕರಾಗಿ ಕಾರ್ಯವನ್ನು ಮಾಡುತ್ತಾರೆ. ಆದ್ದರಿಂದ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈಗ ಚೆನ್ನಾಗಿ ಶಿಕ್ಷಣವನ್ನು ಕಲಿಯಿರಿ. ಚೆನ್ನಾಗಿ ಶಿಕ್ಷಣವನ್ನು ಕಲಿತರೆ ನೀವು ಈ ರೀತಿ ದೇವತೆಗಳಾಗಬಹುದು. ನೀವೀಗ ಹೇಳುತ್ತೀರಾ ನಾವು ಈ ರೀತಿ ದೇವತೆ ಆಗುತ್ತೇವೆ ಎಂದು. ಆದರೆ ನೀವು ಶಿಕ್ಷಣವನ್ನು ಕಲಿಯದೇ ಇದ್ದರೆ ನೀವು ಹೇಗೆ ದೇವತೆ ಆಗಲು ಸಾಧ್ಯ? ನೀವು ಶಿಕ್ಷಣವನ್ನು ಕಲಿಯದೇ ಇದ್ದರೆ ಪುನಃ ನೀವು ಬಹಳಷ್ಟು ಗೌರವದಿಂದ ತಂದೆಯನ್ನು ನೆನಪು ಮಾಡುವುದಿಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವು ಎಷ್ಟು ಜಾಸ್ತಿ ಸಮಯ ತಂದೆಯಾದ ನನ್ನನ್ನು ನೆನಪು ಮಾಡುತ್ತೀರೋ ಅಷ್ಟು ನಿಮ್ಮ ವಿಕರ್ಮ ವಿನಾಶ ಆಗುತ್ತದೆ. ಮಕ್ಕಳು ಪರಮಾತ್ಮ ತಂದೆಗೆ ಹೇಳುತ್ತಾರೆ, ಬಾಬಾ ನೀವು ಹೇಗೆ ಬೇಕಾದರೂ ನಮ್ಮನ್ನು ನಡೆಸಿ, ನೀವು ಹೇಗೆ ನಡೆಸುತ್ತೀರೋ ನಾವು ಹಾಗೆ ನಡೆಯುತ್ತೇವೆ ಎಂದು ಪರಮಾತ್ಮ ತಂದೆ ಬ್ರಹ್ಮನ ತನುವಿನ ಮೂಲಕ ಮಕ್ಕಳಿಗೆ ಮತವನ್ನು ನೀಡುತ್ತಾರೆ. ಆದರೆ ಮಕ್ಕಳು ಬ್ರಹ್ಮ ತಂದೆಯ ಮೂಲಕ ಮತವನ್ನು ಪಡೆದುಕೊಳ್ಳುವುದೇ ಇಲ್ಲ. ಅಂತವರು ಪುನಃ ಹಳೆಯ ಕೆಟ್ಟು ಹೋದಂತಹ ಮನುಷ್ಯರ ಮತದಂತೆ ನಡೆಯುತ್ತಿರುತ್ತಾರೆ. ಮಕ್ಕಳು ಸ್ವಯಂ ನೋಡುತ್ತಿದ್ದಾರೆ ಶಿವತಂದೆ ಬ್ರಹ್ಮನ ರಥದ ಮೂಲಕ ಮತವನ್ನು ನೀಡುತ್ತಿದ್ದಾರೆ ಎಂದು. ಆದರೂ ಕೂಡ ಮನ್ಮತದಂತೆ ನಡೆಯುತ್ತಾರೆ. ಆ ಮನುಷ್ಯರ ಮತಕ್ಕೆ ಕವಡೆಯ ಸಮಾನ ಆದಂತಹ ಒಂದು ಪೈಸೆ ಬೆಲೆ ಬಾಳುವಂತಹ ಮತ ಎಂದು ಕರೆಯಲಾಗುತ್ತದೆ. ಅಂತಹ ಮತದಂತೆ ಮಕ್ಕಳು ನಡೆಯುತ್ತಿರುತ್ತಾರೆ. ರಾವಣನ ಮತದಂತೆ ನಡೆಯುತ್ತಾ ನಡೆಯುತ್ತಾ ಈ ಸಮಯದಲ್ಲಿ ನೀವೆಲ್ಲರೂ ಕವಡೆಯ ಸಮಾನ ಆಗಿದ್ದೀರಾ. ಈಗ ರಾಮ ಆದಂತಹ ಶಿವತಂದೆ ಮತವನ್ನು ನೀಡುತ್ತಿದ್ದಾರೆ. ನಿಶ್ಚಯದಲ್ಲೇ ವಿಜಯ ಇದೆ.
ತಂದೆಯ ಬಗ್ಗೆ ನಿಶ್ಚಯವನ್ನು ಇಟ್ಟುಕೊಂಡರೆ ಎಂದೂ ನಿಮಗೆ ನಷ್ಟ ಆಗಲು ಸಾಧ್ಯ ಇಲ್ಲ. ಶ್ರೀಮತದಂತೆ ನಡೆದರೆ ಎಂದೂ ನಷ್ಟ ಆಗಲು ಸಾಧ್ಯ ಇಲ್ಲ. ನಷ್ಟವನ್ನೂ ಕೂಡ ಪರಮಾತ್ಮ ತಂದೆ ಲಾಭದಲ್ಲಿ ಪರಿವರ್ತನೆ ಮಾಡುತ್ತಾರೆ. ಆದರೆ ನಿಶ್ಚಯ ಬುದ್ಧಿ ಉಳ್ಳಂತಹ ಮಕ್ಕಳ ಜೀವನದಲ್ಲಿ ಮಾತ್ರ ನಷ್ಟವನ್ನು ತಂದೆ ಲಾಭದಲ್ಲಿ ಪರಿವರ್ತನೆ ಮಾಡುತ್ತಾರೆ. ಸಂಶಯ ಬುದ್ಧಿ ಉಳ್ಳಂತವರು ಒಳಗಡೆಯೇ ಪೆಟ್ಟನ್ನು ತಿನ್ನುತ್ತಿರುತ್ತಾರೆ. ನಿಶ್ಚಯ ಬುದ್ಧಿ ಉಳ್ಳಂತಹ ಮಕ್ಕಳು ಎಂದೂ ಆಂತರ್ಯದಲ್ಲಿ ಪೆಟ್ಟನ್ನು ತಿನ್ನುವುದಿಲ್ಲ. ನಿಶ್ಚಯ ಬುದ್ಧಿ ಉಳ್ಳಂತಹ ಮಕ್ಕಳಿಗೆ ಎಂದೂ ನಷ್ಟ ಆಗಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ಸ್ವಯಂ ಮಕ್ಕಳಿಗೆ ಗ್ಯಾರಂಟಿಯನ್ನು ನೀಡುತ್ತಾರೆ. ನನ್ನ ಶ್ರೀಮತದಂತೆ ನಡೆದರೆ ಎಂದೂ ನಿಮ್ಮ ಅಕಲ್ಯಾಣ ಆಗಲು ಸಾಧ್ಯ ಇಲ್ಲ. ಮನುಷ್ಯರ ಮತಕ್ಕೆ ದೇಹಧಾರಿಗಳ ಮತ ಎಂದು ಕರೆಯಲಾಗುತ್ತದೆ. ಇಲ್ಲಿ ಮನುಷ್ಯರ ಮತ ಇದೆ. ಮನುಷ್ಯರ ಮತ, ಈಶ್ವರನ ಮತ ಮತ್ತು ದೈವಿ ಮತ ಎಂದು ಗಾಯನ ಇದೆ. ಈಗ ನಿಮಗೆ ಈಶ್ವರಿಯ ಮತ ಪ್ರಾಪ್ತಿಯಾಗುತ್ತಿದೆ. ಈ ಈಶ್ವರಿಯ ಮತದ ಮೂಲಕ ನೀವು ಮನುಷ್ಯರಿಂದ ದೇವತೆ ಆಗುತ್ತೀರಾ. ಅಂದ ಮೇಲೆ ಪುನಃ ನೀವು ಸ್ವರ್ಗದಲ್ಲಿ ಸುಖವನ್ನು ಪಡೆದುಕೊಳ್ಳುತ್ತೀರಾ. ಸ್ವರ್ಗದಲ್ಲಿ ಯಾವುದೇ ಪ್ರಕಾರದ ದುಃಖದ ಮಾತು ಇರುವುದಿಲ್ಲ. ಸ್ವರ್ಗದಲ್ಲಿ ಸದಾ ಸುಖ ಇರುತ್ತದೆ. ಸ್ವರ್ಗದಲ್ಲಿ ಸ್ಥಿರವಾಗಿ ಸುಖ ಇರುತ್ತದೆ. ಈಗ ಆ ಸ್ವರ್ಗದ ಸುಖದ ಅನುಭವವನ್ನು ನೀವು ಮಾಡಬೇಕು. ಸ್ವರ್ಗದ ಅನುಭವ ಅಂತೂ ಆಗುತ್ತದೆ ತಾನೆ. ಈಗ ಇದು ಪುರುಷೋತ್ತಮ ಸಂಗಮ ಯುಗ ಆಗಿದೆ. ಈ ಸಂಗಮ ಯುಗದ ಸಮಯದಲ್ಲಿ ನಿಮಗೆ ತಂದೆಯ ಶ್ರೀಮತ ಸಿಗುತ್ತಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಪ್ರತಿ ಕಲ್ಪದಲ್ಲೂ ಕಲ್ಪದ ಸಂಗಮ ಯುಗದ ಸಮಯದಲ್ಲಿ ಈ ಸೃಷ್ಟಿಗೆ ಬರುತ್ತೇನೆ. ಸಂಗಮ ಯುಗದ ಸಮಯದಲ್ಲಿ ಈ ಸೃಷ್ಟಿಗೆ ಬರುವಂತಹ ಪರಮಾತ್ಮ ತಂದೆಯನ್ನು ನೀವು ಅರ್ಥ ಮಾಡಿಕೊಂಡಿದ್ದೀರಾ. ನೀವೀಗ ತಂದೆಯ ಮತದಂತೆ ನಡೆಯುತ್ತೀರಾ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ಬಲೆ ಗೃಹಸ್ಥ ವ್ಯವಹಾರದಲ್ಲಿ ಇರಿ. ನಿಮಗೆ ಬಣ್ಣದ ಬಟ್ಟೆಯನ್ನು ಹಾಕಿಕೊಳ್ಳಬೇಡಿ ಎಂದು ಯಾರು ಹೇಳಿದ್ದಾರೆ? ನೀವು ಇಲ್ಲಿ ಡ್ರೆಸ್ ಅನ್ನು ಚೇಂಜ್ ಮಾಡಬೇಕು ಎಂದು ನಿಮಗೆ ತಂದೆ ಹೇಳಿಲ್ಲ. ಬಲೆ ನೀವು ಯಾವ ಡ್ರೆಸ್ ಅನ್ನು ಬೇಕಾದರೂ ಧರಿಸಿಕೊಳ್ಳಿ. ನೀವು ಅನೇಕರ ಸಂಬಂಧದಲ್ಲಿ ಬರಬೇಕಾಗುತ್ತದೆ. ನಿಮಗೆ ಬಣ್ಣದ ಡ್ರೆಸ್ ಅನ್ನು ಹಾಕಿಕೊಳ್ಳಬೇಡಿ ಎಂದು ಎಂದೂ ತಂದೆ ಹೇಳುವುದಿಲ್ಲ. ನೀವು ಯಾವ ಪ್ರಕಾರದ ಡ್ರೆಸ್ ಅನ್ನು ಬೇಕಾದರೂ ಹಾಕಿಕೊಳ್ಳಿ. ಈ ಜ್ಞಾನಕ್ಕೂ ನಿಮ್ಮ ಡ್ರೆಸ್ಗೂ ಸಂಬಂಧ ಇಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ದೇಹ ಸಹಿತ ದೇಹದ ಎಲ್ಲಾ ಸಂಬಂಧವನ್ನು ತ್ಯಾಗ ಮಾಡಿ. ಬಲೆ ನೀವು ಏನನ್ನಾದರೂ ಧರಿಸಿಕೊಳ್ಳಿ, ಆದರೆ ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಂಡು ತಂದೆಯಾದ ನನ್ನನ್ನು ನೆನಪು ಮಾಡಿ. ನಾನು ಆತ್ಮ ಆಗಿದ್ದೇನೆ ಅನ್ನುವ ಪಕ್ಕಾ ನಿಶ್ಚಯವನ್ನು ಧಾರಣೆ ಮಾಡಿಕೊಳ್ಳಿ. ನಿಮಗೆ ಗೊತ್ತಿದೆ, ಆತ್ಮನಾದ ನಾನೇ ಪತಿತ ಆಗುತ್ತೇನೆ, ಪುನಃ ಆತ್ಮನಾದ ನಾನೇ ಪಾವನ ಆತ್ಮ ಆಗುತ್ತೇನೆ. ಮಹಾತ್ಮರಿಗೆ ಮಹಾನ್ ಆತ್ಮರು ಎಂದು ಕರೆಯಲಾಗುತ್ತದೆ ಎಂದು ಮಹಾನ್ ಪರಮಾತ್ಮ ಎಂದು ಕರೆಯುವುದಿಲ್ಲ. ಮಹಾನ್ ಪರಮಾತ್ಮ ಎಂದು ಕರೆದರೆ ಅದು ಶೋಭಿಸುವುದಿಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಇಲ್ಲಿ ಅರ್ಥ ಮಾಡಿಕೊಳ್ಳುವುದಕ್ಕೋಸ್ಕರ ಎಷ್ಟು ಒಳ್ಳೆಯ ಜ್ಞಾನದ ಮಾತಿದೆ. ಸದ್ಗುರು ಸರ್ವರಿಗೂ ಸದ್ಗತಿಯನ್ನು ನೀಡುವಂತವರಾಗಿದ್ದಾರೆ. ಒಬ್ಬ ಪರಮಾತ್ಮ ತಂದೆ ಸರ್ವರಿಗೂ ಸದ್ಗತಿಯನ್ನು ನೀಡುವಂತಹ ಗುರು ಆಗಿದ್ದಾರೆ.
ಸತ್ಯಯುಗದಲ್ಲಿ ಎಂದೂ ಅಕಾಲ ಮೃತ್ಯು ಬರುವುದಿಲ್ಲ. ಈಗ ಮಕ್ಕಳಿಗೆ ಗೊತ್ತಿದೆ, ಪರಮಾತ್ಮ ತಂದೆ ಪುನಃ ನಮ್ಮನ್ನು ಈ ರೀತಿ ದೇವತೆಯನ್ನಾಗಿ ಮಾಡುತ್ತಾರೆ. ಮೊದಲು ಈ ಜ್ಞಾನ ನಮ್ಮ ಬುದ್ಧಿಯಲ್ಲಿ ಇರಲಿಲ್ಲ. ಕಲ್ಪದ ಆಯಸ್ಸು ಎಷ್ಟು ಅನ್ನುವುದು ಕೂಡ ಜಗತ್ತಿನಲ್ಲಿ ಯಾರಿಗೂ ಗೊತ್ತಿಲ್ಲ. ಮೊದಲು ಕಲ್ಪದ ಆಯಸ್ಸು ಎಷ್ಟು ಅನ್ನುವುದು ನಮಗೆ ಗೊತ್ತಿರಲಿಲ್ಲ. ಈಗ ನಮಗೆ ಎಲ್ಲಾ ಜ್ಞಾನದ ಮಾತಿನ ಸ್ಮೃತಿ ಬಂದಿದೆ. ಈಗ ಮಕ್ಕಳಿಗೆ ಗೊತ್ತಿದೆ, ಆತ್ಮ ಪಾಪಾತ್ಮ ಆಗುತ್ತದೆ, ಆತ್ಮವೇ ಪುಣ್ಯಾತ್ಮ ಆಗುತ್ತದೆ. ಆತ್ಮಕ್ಕೆ ಪಾಪಾತ್ಮ ಅಥವಾ ಪುಣ್ಯಾತ್ಮ ಎಂದು ಕರೆಯಲಾಗುತ್ತದೆ. ಎಂದೂ ಪಾಪ ಪರಮಾತ್ಮ ಎಂದು ಕರೆಯುವುದಿಲ್ಲ. ಬಲೆ ಜಗತ್ತಿನಲ್ಲಿ ಅನೇಕರು ಪರಮಾತ್ಮ ತಂದೆ ಸರ್ವವ್ಯಾಪಿಯಾಗಿದ್ದಾರೆ ಎಂದು ಹೇಳುತ್ತಾರೆ. ಪರಮಾತ್ಮ ತಂದೆಗೆ ಸರ್ವವ್ಯಾಪಿ ಎಂದು ಕರೆಯುವುದು ಎಷ್ಟೊಂದು ಬುದ್ಧಿಹೀನ ಸ್ಥಿತಿಯಾಗಿದೆ. ಎಲ್ಲರೂ ಬುದ್ಧಿಹೀನರಾಗಿ ಪರಮಾತ್ಮ ತಂದೆಗೆ ಸರ್ವವ್ಯಾಪಿ ಎಂದು ಕರೆಯುತ್ತಾರೆ. ಇಲ್ಲಿ ಪರಮಾತ್ಮ ತಂದೆ ಕುಳಿತು ಜ್ಞಾನವನ್ನು ತಿಳಿಸುತ್ತಿದ್ದಾರೆ. ಈಗ ನಿಮಗೆ ಗೊತ್ತಿದೆ, 5000 ವರ್ಷದ ನಂತರ ಪರಮಾತ್ಮ ತಂದೆ ಆತ್ಮರಾದ ನಮ್ಮನ್ನು ಪುಣ್ಯಾತ್ಮರನ್ನಾಗಿ ಮಾಡುತ್ತಾರೆ. 5000 ವರ್ಷದ ನಂತರ ಪರಮಾತ್ಮ ತಂದೆ ಈ ಸೃಷ್ಟಿಗೆ ಬಂದು ಆತ್ಮರಾಗಿರುವ ನಮ್ಮನ್ನು ಪುಣ್ಯಾತ್ಮರನ್ನಾಗಿ ಮಾಡುತ್ತಾರೆ. ಪರಮಾತ್ಮ ತಂದೆ ಒಬ್ಬರನ್ನಷ್ಟೇ ಪುಣ್ಯಾತ್ಮರನ್ನಾಗಿ ಮಾಡುವುದಿಲ್ಲ, ಎಲ್ಲಾ ಮಕ್ಕಳನ್ನು ಪುಣ್ಯಾತ್ಮರನ್ನಾಗಿ ಮಾಡುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳಾದ ನಿಮ್ಮನ್ನು ಪುಣ್ಯಾತ್ಮರನ್ನಾಗಿ ಮಾಡುವಂತಹ ಬೇಹದ್ದಿನ ತಂದೆ ನಾನಾಗಿದ್ದೇನೆ. ಅಂದ ಮೇಲೆ ಅವಶ್ಯವಾಗಿ ಮಕ್ಕಳಾದ ನಿಮಗೆ ನಾನು ಬೇಹದ್ದಿನ ಸುಖವನ್ನು ನೀಡುತ್ತೇನೆ. ಸತ್ಯಯುಗದಲ್ಲಿ ಪವಿತ್ರ ಆತ್ಮರೇ ಇರುತ್ತಾರೆ. ರಾವಣನ ಮೇಲೆ ವಿಜಯವನ್ನು ಪಡೆದುಕೊಂಡರೆ ನೀವು ಪುಣ್ಯಾತ್ಮರಾಗುತ್ತೀರಾ. ನೀವು ಸ್ವಯಂ ಅನುಭವ ಮಾಡುತ್ತೀರಾ. ಮಾಯೆ ಎಷ್ಟೊಂದು ವಿಘ್ನವನ್ನು ಹಾಕುತ್ತದೆ. ಮಾಯೆ ಮಕ್ಕಳ ಮೂಗನ್ನೇ ಹಿಡಿದು ಉಸಿರಾಡದಂತೆ ಮಾಡಿಬಿಡುತ್ತದೆ. ಈಗ ನಿಮಗೆ ಗೊತ್ತಿದೆ ಮಾಯೆಯ ಜೊತೆಗೆ ಹೇಗೆ ನಮ್ಮ ಯುದ್ಧ ನಡೆಯುತ್ತಿದೆ ಎಂದು. ಜಗತ್ತಿನ ಜನ ಕೌರವರು ಮತ್ತು ಪಾಂಡವರು ಯುದ್ಧವನ್ನು ಮಾಡಿದರು. ಯುದ್ಧವನ್ನು ಮಾಡುವುದಕ್ಕೋಸ್ಕರ ಅವರು ಎಂತೆಂತಹ ಆಯುಧವನ್ನು ಬಳಸಿದರು ಎಂದು ತೋರಿಸುತ್ತಾರೆ. ಈ ಯುದ್ಧದ ಬಗ್ಗೆ ಜಗತ್ತಿನಲ್ಲಿ ಯಾರಿಗೂ ಗೊತ್ತಿಲ್ಲ. ನಿಮ್ಮ ಯುದ್ಧ ಗುಪ್ತವಾದ ಯುದ್ಧ ಆಗಿದೆ. ಈ ಯುದ್ಧದ ಬಗ್ಗೆ ನಿಮಗೆ ಮಾತ್ರ ಗೊತ್ತಿದೆ. ಮಾಯೆಯ ಮೇಲೆ ನೀವೀಗ ವಿಜಯವನ್ನು ಪಡೆದುಕೊಳ್ಳಬೇಕು. ಆತ್ಮರಾದ ನೀವೀಗ ಮಾಯೆಯ ಜೊತೆಗೆ ಯುದ್ಧವನ್ನು ಮಾಡಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಕಾಮವಿಕಾರ ನಿಮ್ಮ ಬಹಳ ದೊಡ್ಡ ಶತ್ರು ಆಗಿದೆ. ಯೋಗ ಬಲದ ಮೂಲಕ ನೀವು ಕಾಮವಿಕಾರದ ಮೇಲೆ ವಿಜಯವನ್ನು ಪಡೆದುಕೊಳ್ಳುತ್ತೀರಾ. ಯೋಗ ಬಲದ ಅರ್ಥವನ್ನೂ ಕೂಡ ಮಕ್ಕಳು ತಿಳಿದುಕೊಂಡಿಲ್ಲ. ಯಾರು ಸತೋ ಪ್ರಧಾನ ಆತ್ಮರಾಗಿದ್ದರೋ ಈಗ ಅವರೇ ತಮೋ ಪ್ರಧಾನ ಆಗಿದ್ದಾರೆ. ಪರಮಾತ್ಮ ತಂದೆ ಸ್ವಯಂ ತಿಳಿಸುತ್ತಾರೆ, ಈ ಬ್ರಹ್ಮ ತಂದೆಯ ಅನೇಕ ಜನ್ಮದ ಅಂತಿಮ ಜನ್ಮದಲ್ಲಿ ನಾನು ಬ್ರಹ್ಮನ ತನುವಿನಲ್ಲಿ ಪ್ರವೇಶವನ್ನು ಮಾಡುತ್ತೇನೆ. ಈ ಬ್ರಹ್ಮ ತಂದೆ ಈಗ ತಮೋ ಪ್ರಧಾನ ಆಗಿದ್ದಾರೆ. ತತತ್ವಂ ಅಂದರೆ ಬ್ರಹ್ಮ ತಂದೆಯ ಸಮಾನ ನೀವೆಲ್ಲರೂ ಕೂಡ ತಮೋ ಪ್ರಧಾನರಾಗಿದ್ದೀರಾ. ಪರಮಾತ್ಮ ತಂದೆ ಕೇವಲ ಒಬ್ಬರಿಗೆ ಈ ಮಾತನ್ನು ತಿಳಿಸುತ್ತಿಲ್ಲ, ನಂಬರ್ ವಾರಾಗಿ ಎಲ್ಲಾ ಮಕ್ಕಳಿಗೂ ಈ ಮಾತನ್ನು ತಿಳಿಸುತ್ತಿದ್ದಾರೆ. ಯಾರ್ಯಾರು ನಂಬರ್ ವಾರಾಗಿದ್ದಾರೆ ಅನ್ನುವುದು ಇಲ್ಲೇ ನಿಮಗೆ ಗೊತ್ತಾಗುತ್ತದೆ. ಮುಂದೆ ಹೋದಂತೆ ನಿಮಗೆ ಅನೇಕ ಮಾತಿನ ಬಗ್ಗೆ ಗೊತ್ತಾಗುತ್ತದೆ.
ಮಾಲೆಯ ಬಗ್ಗೆ ಪರಮಾತ್ಮ ತಂದೆ ನಿಮಗೆ ಸಾಕ್ಷಾತ್ಕಾರವನ್ನು ಮಾಡಿಸುತ್ತಾರೆ. ಶಾಲೆಯಲ್ಲಿ ಯಾವಾಗ ವಿದ್ಯಾರ್ಥಿಗಳು ಟ್ರಾನ್ಸ್ಫರ್ ಆಗುತ್ತಾರೋ ಆಗ ವಿದ್ಯಾರ್ಥಿಗಳು ಎಷ್ಟು ಮಾರ್ಕ್ಸ್ ಅನ್ನು ಪಡೆದುಕೊಂಡು ಪಾಸಾದರು ಅನ್ನುವುದು ಎಲ್ಲರಿಗೂ ಗೊತ್ತಾಗುತ್ತದೆ. ಅಂತ್ಯದಲ್ಲಿ ಸಂಪೂರ್ಣ ರಿಸಲ್ಟ್ ಬರುತ್ತದೆ. ಅಂತ್ಯದಲ್ಲಿ ರಿಸಲ್ಟ್ ಗೊತ್ತಾಗುತ್ತದೆ. ಪರಮಾತ್ಮ ತಂದೆ ಒಂದು ಮಗುವನ್ನು ಕೇಳಿದರು, ನಿಮ್ಮ ಈ ಪರೀಕ್ಷೆಯ ಪೇಪರ್ ಎಲ್ಲಿಂದ ಬರುತ್ತದೆ ಎಂದು. ಮಗು ಹೇಳಿದರು, ಲಂಡನ್ನಿಂದ ನಮ್ಮ ಪರೀಕ್ಷೆಯ ಪೇಪರ್ ಬರುತ್ತದೆ ಎಂದು. ಈಗ ನಿಮ್ಮೆಲ್ಲರ ಪರೀಕ್ಷಾ ಪೇಪರ್ ಎಲ್ಲಿಂದ ಬರುತ್ತಿದೆ? ಮೇಲಿನಿಂದ ನಿಮ್ಮ ಪರೀಕ್ಷಾ ಪೇಪರ್ ಬರುತ್ತಿದೆ. ನಿಮ್ಮ ಪರೀಕ್ಷಾ ಪೇಪರ್ ಮೇಲಿನಿಂದ ಬರುತ್ತದೆ ಏನು ಎಂದು ತಂದೆ ಕೇಳುತ್ತಿದ್ದಾರೆ. ಎಲ್ಲರಿಗೂ ತಂದೆ ಸಾಕ್ಷಾತ್ಕಾರವನ್ನು ಮಾಡಿಸುತ್ತಾರೆ. ಇದು ಎಂತಹ ಅದ್ಭುತವಾದ ಶಿಕ್ಷಣ ಆಗಿದೆ. ಯಾರು ಶಿಕ್ಷಣವನ್ನು ಕಲಿಯುತ್ತಿದ್ದಾರೆ ಅನ್ನುವುದು ಕೂಡ ಯಾರಿಗೂ ಗೊತ್ತಾಗುವುದಿಲ್ಲ. ಶ್ರೀಕೃಷ್ಣ ಭಗವಾನ್ ವಾಚೆಂದು ಜನ ಹೇಳುತ್ತಾರೆ. ಮಕ್ಕಳು ಶಿಕ್ಷಣವನ್ನು ನಂಬರ್ ವಾರಾಗಿ ಕಲಿಯುತ್ತಾರೆ. ಶಿಕ್ಷಣವನ್ನು ಕಲಿಯುವಂತಹ ವಿದ್ಯಾರ್ಥಿಗಳು ನಂಬರ್ ವಾರಾಗಿರುತ್ತಾರೆ. ಅಂದ ಮೇಲೆ ವಿದ್ಯಾರ್ಥಿಗಳಿಗೆ ಖುಷಿ ಕೂಡ ನಂಬರ್ ವಾರಾಗಿರುತ್ತದೆ. ಈ ಸಮಯದ ಬಗ್ಗೆ ಗಾಯನ ಇದೆ. ಅತೀಂದ್ರಿಯ ಸುಖದ ಬಗ್ಗೆ ಕೇಳಬೇಕು ಅಂದರೆ ಗೋಪ ಗೋಪಿಕೆಯರನ್ನು ಕೇಳಿ ಎಂದು. ಇದು ನಿಮ್ಮ ಅಂತಿಮ ಸಮಯದ ಮಾತಾಗಿದೆ. ಪರಮಾತ್ಮ ತಂದೆ ತಿಳಿಸಿದ್ದಾರೆ. ಬಲೆ ಬ್ರಹ್ಮ ತಂದೆ ಕೆಲವು ಮಕ್ಕಳನ್ನು ನೋಡಿ ತಿಳಿದುಕೊಳ್ಳುತ್ತಾರೆ, ಈ ಮಗು ಎಂದೂ ಪುರುಷಾರ್ಥದಿಂದ ಕೆಳಗಡೆ ಬೀಳುವುದಿಲ್ಲ ಎಂದು. ಆದರೆ ಆ ಮಕ್ಕಳಿಗೆ ಏನಾಗುತ್ತದೆಯೋ ಗೊತ್ತಿಲ್ಲ. ಮಕ್ಕಳು ಶಿಕ್ಷಣವನ್ನು ಕಲಿಯುವುದೇ ಇಲ್ಲ. ಶಿಕ್ಷಣವನ್ನು ಕಲಿಯುತ್ತಿಲ್ಲ ಅಂದರೆ ಮಕ್ಕಳ ಅದೃಷ್ಟದಲ್ಲೇ ಶ್ರೇಷ್ಠ ಭಾಗ್ಯ ಇಲ್ಲ. ಅಂತಹ ಮಕ್ಕಳಿಗೆ ಬ್ರಹ್ಮ ತಂದೆ ನೀವು ಹೋಗಿ ನಿಮ್ಮ ಮನೆಯನ್ನು ನಿರ್ಮಾಣ ಮಾಡಿಕೊಂಡು ಆ ಜಗತ್ತಿನಲ್ಲಿ ಇರಿ ಎಂದು ಹೇಳಿದರೆ ಸಾಕು, ಅವರು ತಕ್ಷಣ ಜ್ಞಾನ ಮಾರ್ಗವನ್ನೇ ಬಿಟ್ಟು ಹೋಗಿಬಿಡುತ್ತಾರೆ. ಎಂತಹ ಶ್ರೇಷ್ಠ ಸ್ಥಾನದಲ್ಲಿ ಇರುವಂತವರು ಪುನಃ ಈ ಜ್ಞಾನ ಮಾರ್ಗವನ್ನು ಬಿಟ್ಟು ಲೌಕಿಕ ಜಗತ್ತಿಗೆ ಹೋಗುತ್ತಾರೆ. ಅಂತಹ ಮಕ್ಕಳ ನಡತೆ, ವ್ಯವಹಾರ, ಮಾತು, ಕರ್ಮ ಎಲ್ಲವೂ ಅದೇ ರೀತಿ ಇರುತ್ತದೆ. ಆ ಮಕ್ಕಳು ತಿಳಿದುಕೊಳ್ಳುತ್ತಾರೆ, ನಮಗೆ ಸ್ವಲ್ಪ ಹಣ ಸಿಕ್ಕರೆ ಸಾಕು, ನಾವು ಈ ಜ್ಞಾನ ಮಾರ್ಗವನ್ನು ಬಿಟ್ಟು ಹೋಗಿ ಲೌಕಿಕ ಜಗತ್ತಿನಲ್ಲಿ ಇರುತ್ತೇವೆ ಎಂದು. ಮಕ್ಕಳ ನಡತೆಯ ಮೂಲಕ ತಂದೆಗೆ ಎಲ್ಲಾ ಅರ್ಥ ಆಗುತ್ತದೆ. ಇದರ ಅರ್ಥ ಏನು ಅಂದರೆ ಪರಮಾತ್ಮ ತಂದೆಯ ಬಗ್ಗೆ ಆ ಮಕ್ಕಳಿಗೆ ನಿಶ್ಚಯ ಇಲ್ಲ. ಅನಿವಾರ್ಯವಾಗಿ ಪರಮಾತ್ಮ ತಂದೆಯ ಮನೆಯಲ್ಲಿ ಇದ್ದರು, ಆದ್ದರಿಂದ ಯಾವುದೋ ಒಂದು ಪರಿಸ್ಥಿತಿಯ ಕಾರಣ ಬಿಟ್ಟು ಲೌಕಿಕ ಜಗತ್ತಿಗೆ ಹೋದರು ಎಂದು. ಅನೇಕರಿಗೆ ಜ್ಞಾನದ ಆ ಅನ್ನುವ ಶಬ್ದ ಕೂಡ ಗೊತ್ತಿಲ್ಲ. ಅಂತಹ ಮಕ್ಕಳು ಎಂದೂ ಜ್ಞಾನದ ಕ್ಲಾಸಿಗೆ ಕೂರುವುದೇ ಇಲ್ಲ. ಮಾಯೆ ಅವರಿಗೆ ಮುರುಳಿಯನ್ನು ಕೇಳಲು ಬಿಡುವುದೇ ಇಲ್ಲ. ಮಾಯೆ ಶಿಕ್ಷಣವನ್ನು ಕಲಿಯಲು ಬಿಡುವುದೇ ಇಲ್ಲ. ಇಂತಹ ವಿದ್ಯಾರ್ಥಿಗಳು ಎಲ್ಲಾ ಸೆಂಟರ್ನಲ್ಲೂ ಇದ್ದಾರೆ ಎಂದು ಶಿಕ್ಷಣವನ್ನು ಕಲಿಯಲು ಕ್ಲಾಸಿಗೆ ಬರುವುದೇ ಇಲ್ಲ. ತಂದೆಗೆ ಅಂತಹ ಮಕ್ಕಳನ್ನು ನೋಡಿ ಆಶ್ಚರ್ಯ ಆಗುತ್ತದೆ. ಇದು ಎಷ್ಟೊಂದು ಶ್ರೇಷ್ಠ ಜ್ಞಾನ ಆಗಿದೆ. ಭಗವಂತ ತಂದೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಪರಮಾತ್ಮ ತಂದೆ ಇಂತಹ ಕಾರ್ಯವನ್ನು ಮಾಡಬೇಡಿ ಎಂದು ಹೇಳಿದರೆ ಆ ಮಕ್ಕಳು ತಂದೆಯ ಮಾತನ್ನು ಕೇಳುವುದೇ ಇಲ್ಲ. ಅವಶ್ಯವಾಗಿ ಉಲ್ಟಾ ಕಾರ್ಯವನ್ನು ಮಾಡಿ ತೋರಿಸುತ್ತಾರೆ. ರಾಜಧಾನಿ ಸ್ಥಾಪನೆ ಆಗುತ್ತಿದೆ ಅಂದ ಮೇಲೆ ಇಲ್ಲಿ ಎಲ್ಲಾ ಪ್ರಕಾರದ ಮಕ್ಕಳು ಬೇಕು. ಮೇಲಿನಿಂದ ಹಿಡಿದು ಕೆಳಗಿನವರೆಗೂ ಎಲ್ಲಾ ಪದವಿಯನ್ನು ಪಡೆದುಕೊಳ್ಳುವಂತವರು ಇಲ್ಲಿ ತಯಾರಾಗುತ್ತಿದ್ದಾರೆ. ಪದವಿಯಲ್ಲಿ ಅಂತರ ಅಂತೂ ಇರುತ್ತದೆ ತಾನೆ. ಇಲ್ಲಿ ನಂಬರ್ ವಾರ್ ಪದವಿ ಇದೆ.
ಕೇವಲ ಯಾವ ಮಾತಿನಲ್ಲಿ ವ್ಯತ್ಯಾಸ ಇರುತ್ತದೆ? ಸತ್ಯಯುಗದಲ್ಲೂ ನಂಬರ್ ವಾರ್ ಪದವಿ ಇರುತ್ತದೆ. ಆದರೆ ಸತ್ಯಯುಗದಲ್ಲಿ ಆಯಸ್ಸು ದೀರ್ಘಾಯಸ್ಸಾಗಿರುತ್ತದೆ ಮತ್ತು ಸುಖ ಇರುತ್ತದೆ. ಇಲ್ಲಿ ಆಯಸ್ಸು ಕಡಿಮೆ ಇದೆ ಮತ್ತು ದುಃಖ ಇದೆ. ಮಕ್ಕಳ ಬುದ್ಧಿಯಲ್ಲಿ ಈ ಅದ್ಭುತವಾದ ಜ್ಞಾನದ ಮಾತು ಧಾರಣೆ ಆಗಿದೆ. ಈ ನಾಟಕ ಹೇಗೆ ಮಾಡಲ್ಪಟ್ಟಿದೆ ನೋಡಿ. ಪ್ರತಿ ಕಲ್ಪದಲ್ಲೂ ನಾವು ಇದೇ ರೀತಿ ಪಾತ್ರವನ್ನು ಅಭಿನಯ ಮಾಡುತ್ತೇವೆ. ಕಲ್ಪ ಕಲ್ಪದಲ್ಲೂ ಪಾತ್ರವನ್ನು ಅಭಿನಯ ಮಾಡುತ್ತಾ ಇರುತ್ತೇವೆ. ಇಷ್ಟು ಸಣ್ಣದಾದ ಆತ್ಮದಲ್ಲಿ ಎಷ್ಟು ದೊಡ್ಡ ಪಾತ್ರ ಫಿಕ್ಸ್ ಆಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಪ್ರತಿ ಕಲ್ಪದಲ್ಲೂ ಅದೇ ಶಾರೀರಿಕ ಚಿತ್ರವನ್ನು ಧಾರಣೆ ಮಾಡಿಕೊಂಡು ಅದೇ ಕಾರ್ಯವನ್ನು ಮಾಡುತ್ತಾ ನೀವು ಪಾತ್ರವನ್ನು ಅಭಿನಯ ಮಾಡುತ್ತೀರಾ. ಈ ಸೃಷ್ಟಿಚಕ್ರ ತಿರುಗುತ್ತಾ ಇರುತ್ತದೆ. ಇದು ಮಾಡಿ ಮಾಡಲ್ಪಟ್ಟಂತಹ ನಾಟಕ ಆಗಿದೆ. ಈ ನಾಟಕ ಚಕ್ರ ರಿಪೀಟ್ ಆಗುತ್ತಿರುತ್ತದೆ. ಸತೋ ಪ್ರಧಾನ ಆತ್ಮರು ಸತೋ ರಜೋ ತಮೋ ಸ್ಥಿತಿಯಲ್ಲಿ ಬರುತ್ತಾರೆ. ಇದರಲ್ಲಿ ಗೊಂದಲಕ್ಕೊಳಗಾಗುವ ಯಾವ ಮಾತು ಇಲ್ಲ. ಒಳ್ಳೆಯದು. ನೀವು ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಂಡಿದ್ದೀರಾ? ಆತ್ಮಕ್ಕೆ ತಂದೆ ಶಿವ ತಂದೆ ಆಗಿದ್ದಾರೆ ಅನ್ನುವುದು ನಿಮಗೆ ಗೊತ್ತಿದೆ ತಾನೆ? ಯಾರು ಸತೋ ಪ್ರಧಾನ ಆಗುತ್ತಾರೋ ಅವರೇ ಪುನಃ ತಮೋ ಪ್ರಧಾನ ಆಗುತ್ತಾರೆ. ನೀವೀಗ ಪುನಃ ಪರಮಾತ್ಮ ತಂದೆಯನ್ನು ನೆನಪು ಮಾಡಿ, ಆಗ ನೀವು ಸತೋ ಪ್ರಧಾನರಾಗುತ್ತೀರಾ. ತಂದೆಯನ್ನು ನೆನಪು ಮಾಡಿ ಸತೋ ಪ್ರಧಾನರಾಗುವುದು ಒಳ್ಳೆಯದು ತಾನೆ? ಕೇವಲ ಇಷ್ಟು ಮಾತನ್ನು ಹೇಳಿ ಅಲ್ಲಿಗೆ ನಿಲ್ಲಿಸಿ ಬಿಡಬೇಕು. ನೀವೀಗ ಹೇಳಬೇಕು, ಬೇಹದ್ದಿನ ತಂದೆ ಸ್ವರ್ಗದ ಆಸ್ತಿಯನ್ನು ನೀಡುತ್ತಾರೆ. ಪರಮಾತ್ಮ ತಂದೆ ಪತಿತ ಪಾವನ ಆಗಿದ್ದಾರೆ. ಪರಮಾತ್ಮ ತಂದೆ ಜ್ಞಾನವನ್ನು ನೀಡುತ್ತಾರೆ. ಈ ಜ್ಞಾನ ಮಾರ್ಗದಲ್ಲಿ ಶಾಸ್ತ್ರದ ಯಾವ ಮಾತು ಇಲ್ಲ. ಶಾಸ್ತ್ರಗಳು ಆದಿಯಲ್ಲಿ ಎಲ್ಲಿಂದ ಬಂತು? ಯಾವಾಗ ಜನಸಂಖ್ಯೆ ಜಾಸ್ತಿ ಆಗುತ್ತದೆಯೋ ಆಗ ಅನೇಕರು ಕುಳಿತು ಶಾಸ್ತ್ರವನ್ನು ನಿರ್ಮಾಣ ಮಾಡುತ್ತಾರೆ. ಸತ್ಯುಗದಲ್ಲಿ ಶಾಸ್ತ್ರ ಇರುವುದಿಲ್ಲ. ಪರಂಪರೆಯಿಂದ ಯಾವ ವಸ್ತುವು ಈ ಜಗತ್ತಿನಲ್ಲಿ ಇರಲು ಸಾಧ್ಯ ಇಲ್ಲ. ಪ್ರತಿಯೊಂದು ವಸ್ತುವಿನ ಹೆಸರು, ರೂಪ ಎಲ್ಲವೂ ಬದಲಾಗುತ್ತದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಎಂದೂ ಕೂಡ ಅಯ್ಯೋ ಅಥವಾ ಅಯ್ಯಯ್ಯೋ ಎಂದು ಕೂಗಬಾರದು. ನಾನೀಗ ವಿಶ್ವಕ್ಕೆ ಮಾಲೀಕ ಆಗುತ್ತಿದ್ದೇನೆ ಅನ್ನುವ ವಿಚಾರ ಬುದ್ಧಿಯಲ್ಲಿ ಇರಬೇಕು. ನಾನು ವಿಶ್ವಕ್ಕೆ ಮಾಲೀಕ ಆಗುತ್ತಿದ್ದೇನೆ ಅಂದ ಮೇಲೆ ನನ್ನ ನಡತೆ, ನನ್ನ ವಾರ್ತಾಲಾಪ ಬಹಳಷ್ಟು ಚೆನ್ನಾಗಿರಬೇಕು. ಎಂದೂ ಕೂಡ ನಾವು ಅಳಬಾರದು. ಸೆಕೆಂಡ್ ಪಾಯಿಂಟ್, ನಿಶ್ಚಯ ಬುದ್ಧಿ ಉಳ್ಳವರಾಗಿ ಒಬ್ಬ ತಂದೆಯ ಮತದಂತೆ ನಡೆಯಬೇಕು. ಎಂದೂ ಕೂಡ ಗೊಂದಲಕ್ಕೊಳಗಾಗಬಾರದು, ಪೆಟ್ಟನ್ನು ತಿನ್ನಬಾರದು. ನಿಶ್ಚಯದಲ್ಲೇ ವಿಜಯ ಇದೆ. ಆದ್ದರಿಂದ ಎಂದೂ ಕೂಡ ನಮ್ಮ ಒಂದು ಪೈಸೆಯ ಮತವನ್ನು ನಡೆಸಬಾರದು, ಶ್ರೀಮತದಂತೆ ನಡೆಯಬೇಕು. ಇಂದಿನ ವರದಾನ ಆಗಿದೆ. ಯಾವುದೇ ಪರಿಸ್ಥಿತಿ ಇದ್ದರೂ ಆ ಪರಿಸ್ಥಿತಿಗೆ ಪುಲಿಸ್ಟಾಪ್ ಅನ್ನು ಇಟ್ಟು ಸ್ವಯಂ ಅನ್ನು ಪರಿವರ್ತನೆ ಮಾಡಿಕೊಳ್ಳುವಂತಹ ಸರ್ವರ ಆಶೀರ್ವಾದಕ್ಕೆ ಪಾತ್ರ ಆಗಿ.
ಯಾವುದೇ ಪರಿಸ್ಥಿತಿ ಇದ್ದರೂ ಕೂಡ ಆ ಪರಿಸ್ಥಿತಿಗೆ ಯಾವಾಗ ಪುಲಿಸ್ಟಾಪ್ ಅನ್ನು ಇಡಲು ಸಾಧ್ಯ ಆಗುತ್ತದೆ ಅಂದರೆ ಯಾವಾಗ ನೀವು ಬಿಂದು ಸ್ವರೂಪದಲ್ಲಿ ಸ್ಥಿತಾಗಿ ಬಿಂದು ಸ್ವರೂಪದಲ್ಲಿರುವ ತಂದೆಯನ್ನು ನೆನಪು ಮಾಡುತ್ತೀರೋ, ಅಂದರೆ ಆತ್ಮನಾದ ನಾನು ಕೂಡ ಬಿಂದು ಆಗಿದ್ದೇನೆ ಮತ್ತು ಪರಮಾತ್ಮ ತಂದೆ ಕೂಡ ಬಿಂದು ರೂಪದಲ್ಲಿ ಇದ್ದಾರೆ, ಇಬ್ಬರೂ ಬಿಂದು ಆಗಿದ್ದೇವೆ ಅನ್ನುವ ಸ್ಮೃತಿ ಇದ್ದಾಗ ಪ್ರತಿಯೊಂದು ಮಾತಿಗೂ ಪುಲಿಸ್ಟಾಪ್ ಅನ್ನು ಇಡಲು ಸಾಧ್ಯ ಆಗುತ್ತದೆ. ನಿಮ್ಮಲ್ಲಿ ನಿಯಂತ್ರಣಾ ಶಕ್ತಿ ಇರಬೇಕು, ಕಂಟ್ರೋಲಿಂಗ್ ಪವರ್ ಇರಬೇಕು. ಯಾರೆಲ್ಲ ಮಕ್ಕಳು ಎಂತಹ ಪರಿಸ್ಥಿತಿಯಲ್ಲೂ ಸ್ವಯಂ ಅನ್ನು ಪರಿವರ್ತನೆ ಮಾಡಿಕೊಂಡು ಆ ಪರಿಸ್ಥಿತಿಗೆ ಪುಲಿಸ್ಟಾಪ್ ಅನ್ನು ಇಡಲು ಮೊದಲು ತಾವು ಮುಂದೆ ಬರುತ್ತಾರೋ ಅವರೇ ಆಶೀರ್ವಾದಕ್ಕೆ ಪಾತ್ರರಾಗುತ್ತಾರೆ. ಅವರಿಗೆ ಸ್ವಯಂನ ಮೂಲಕ ಸ್ವಯಂನ ಆಶೀರ್ವಾದ ಅಂದರೆ ಖುಷಿ ಪ್ರಾಪ್ತಿಯಾಗುತ್ತದೆ. ತಂದೆಯ ಮೂಲಕ ಕೂಡ ಆಶೀರ್ವಾದ ಪ್ರಾಪ್ತಿಯಾಗುತ್ತದೆ. ಬ್ರಾಹ್ಮಣ ಪರಿವಾರದ ಮೂಲಕ ಕೂಡ ಆಶೀರ್ವಾದ ಪ್ರಾಪ್ತಿಯಾಗುತ್ತದೆ. ಇಂದಿನ ಶ್ಲೋಗನ್ ಆಗಿದೆ, ಯಾವ ಸಂಕಲ್ಪವನ್ನು ನೀವು ಮಾಡುತ್ತೀರೋ ಆ ಸಂಕಲ್ಪಕ್ಕೆ ಮಧ್ಯ ಮಧ್ಯದಲ್ಲಿ ದೃಢತೆ ಅನ್ನುವ ಸೀಲನ್ನು ಹಾಕಿ, ಆಗ ಆ ಸಂಕಲ್ಪದಲ್ಲಿ ವಿಜಯಿಗಳಾಗುತ್ತೀರಾ. ಯಾವ ಸಂಕಲ್ಪದಲ್ಲಿ ವಿಜಯಿ ಆಗಬೇಕು ಎಂದು ನಾವು ಬಯಸುತ್ತೇವೋ ಆ ಸಂಕಲ್ಪದಲ್ಲಿ ದೃಢತೆ ಇರಬೇಕು, ಆಗ ಮಾತ್ರ ನಾವು ವಿಜಯಿಗಳಾಗುತ್ತೇವೆ. ಒಳ್ಳೆಯದು. Omshanti.